ಸೊ ನನಗನ್ಸಿದ್ದು ಒಬ್ರನ್ನ ಇಷ್ಟು ಅನ್ಕಂಡೀಷನಲ್ ಆಗಿ ಯಾರು ಪ್ರೀತಿ ಮಾಡೋದಕ್ಕೆ ಸಾಧ್ಯ ಅಂತ, ಪ್ರೀತಿನ ಈ ಥರನೂ ಪ್ರೀತಿ ಮಾಡ್ಬೋದು ಅಂತ. Sir, oh my god, unconditional ಪ್ರೀತಿ ಅಂದ್ರೆ ಏನು? ಆ್ಯಂಡ್ ಪ್ರೀತಿಗೆ ವಯಸ್ಸಿಲ್ಲ, ಯಾ ಯಾವ ಏಜ್ ಗ್ರೂಪ್ ಅವರು ಈ ಥರ ಪ್ರೀತಿ ಮಾಡ್ತಾರೆ. ಆ, ನಾನು ಹಿಂಗೊಬ್ರು ಪ್ರೀತಿಸಕ್ ಸಾಧ್ಯನಾ ಅಂತ ಹೋಲ್ ಫಿಲ್ಮ್ ನೋಡ್ತಾ ಇದ್ದೆ. ಯಾಕ ಯಾವ್ದು ಪಾಯಿಂಟ್ ಅಲ್ಲಿ ನಂಗೆ ಹಂಗ ಅನ್ಸ್ತು ಅಂದ್ರೆ, ಅವ್ರ ಮಗುನೇ ಆ ಥರ ಮಾಡಿದಾಗ ಈ ಥರ ಪೊಸೆಸಿವ್ ಪ್ರೀತಿನ, ಅಯ್ಯೋ ದೇವ್ರೆ ಅಂತ. ಓವರ್ ಆಲ್ ನನಗೆ ಸರ್ ಒಂದು ಬೇರೆ ಲುಕ್ಕಲ್ಲಿ ಕಾಣಿಸ್ಕೋತಾರೆ. ಆ್ಯಂಡ್ ಪ್ರೀತಿನ ಹಿಂಗ್ ಪ್ರೀತಿಸಿ ಅಂತ ಜನರಿಗೆ ತಟ್ಟಿ ತಟ್ಟಿ ಹೇಳ್ತಾರೆ. ಅದನ್ನ ನೋಡಿ ಆ, ಕಲ್ತ್ಕೋಬೇಕು ಅಂತ ನನ್ಗೆ ಅನಿಸ್ತು. ಆ್ಯಂಡ್ ವೆರಿ ಗುಡ್ ವಾಚ್, ಒಂಥರ ಫೀಲ್ ಗುಡ್ ಸಿನಿಮಾ ಅಂತ ಅನಿಸ್ತು. ಆ್ಯಂಡ್ ತುಂಬ ಅವೇರ್ನೆಸ್ ಇದೆ ಈ- ಈ ಸಿನಿಮಾದಲ್ಲಿ, ಎಷ್ಟು ಕೇರ್ಫುಲ್ ಆಗಿರ್ಬೇಕು. ಆ್ಯಂಡ್
You can mention.
ಹೌದು, ಓಕೆ, ಈ ಹೆಚ್ ಐ ವಿ ಅನ್ನೋದು ಎಲ್ಲರೂ ತುಂಬ ಹೆದರ್ಕೋತಾರೆ ಆ ಒಂದು ಕಾಯಿಲೆ ಬಗ್ಗೆ. ಬಟ್ ಆ ಕಾಯಿಲೆ ಬಗ್ಗೆ ಒಂದು ತುಂಬ ಒಳ್ಳೆ ಅವೇರ್ನೆಸ್ ಇದೆ. ಆ್ಯಂಡ್ ಹೊರಗಡೆ ನಾವು ಎಷ್ಟು ಕೇರ್ಫುಲ್ ಆಗಿರ್ಬೇಕು, ಆ್ಯಂಡ್ ಅದು ಅದು ಕ್ಯೂರ್ ಸಹ ಆಗುತ್ತೆ. ಆ್ಯಂಡ್ ಅದು ನಿಮ್ಗೆ ಗೊತ್ತಿಲ್ಲ ಎಷ್ಟುವರೆಗೂ ಹೇಳ್ಬೋದು ಅಂತ, ಬಟ್ ತುಂಬ ಇನ್ಫಾರ್ಮೇಟಿವ್ ಆಗಿದೆ ಅಂತ ನನಗೆ ಅನಿಸ್ತು. And it's a definitely a good watch. Please do watch Lovely ನಿಮ್ಮ ನಿಯರೆಸ್ಟ್ ಥಿಯೇಟರ್ಸಲ್ಲಿ.
ಇವ್ರು ಹೇಳಿದಾಗೆ ಆ, ಎಲ್ಲಾ ತರದ ಪ್ರೀತಿಗಳು ಇದರಲ್ಲಿ ತೋರಿಸಿದ್ದಾರೆ. ಒಬ್ಬ ಹುಡುಗ ಹುಡುಗಿಯ ಪ್ರೀತಿ ಆಗಿರ್ಲಿ, ತಂದೆ ತಾಯಿಯ ಪ್ರೀತಿ ಆಗಿರ್ಲಿ, ನೇಬರ್ಸ್ ಪ್ರೀತಿ ಆಗಿರ್ಲಿ, ಮಗಳು ತಂದೆನ ಪ್ರೀತಿ ಮಾಡೋದಿರ್ಲಿ, ಅ- ಅಮ್ಮನ ಪ್ರೀತಿ ಮಾಡೋ, ಸೊ ಆಲ್ ಡಿಫ್ರೆಂಟ್ ಆಂಗಲ್ಸ್. ಒಂದು ಮನೆಯಲ್ಲಿ ಯಾರ್ಯಾರು ಒಬ್- ಯಾರು ಹೇಗೆ ಹೇಗೆ ಪ್ರೀತಿ ಮಾಡ್ತಾರೆ, ಸೊ ಅದನ್ನೆಲ್ಲ ಇಲ್ಲಿ ಆ, ಪ್ರಾಮುಖ್ಯತೆ ಕೊಟ್ಟು ತೋರಿಸಿದ್ದಾರೆ. ಆ್ಯಂಡ್ ಲೈಕ್ ಅದು ಮಾತ್ರ ಅಲ್ಲದೆ ಸೋಷಿಯಲ್ ಮೆಸೇಜ್ ಕೂಡ ಇದೆ. ಆ, ಹೇಗೆ ನಮ್ಮ ನಮಗೆ ಯಾರೋ ಒಬ್ರು ಕೆಟ್ಟದ್ ಮಾಡೋದು ಅಂದ್ರೆ it doesn't mean the whole world is wrong against us ಅಂತ. ಆ್ಯಂಡ್ ಆ್ಯಂಡ್ ಒನ್ ಇನ್ಸಿಡೆಂಟ್ ಯಾವುದೋ ಕೆಟ್ಟದಾಗಿರೋದು ನಿಮ್ಮ ಲೈಫ್ನ ಡಿಫೈನ್ ಮಾಡಲ್ಲ. So any stage in your life ನೀವು ಅದನ್ನ ಬದಲಿಸ್ಬೋದು. ಆ್ಯಂಡ್ ನೀವು ಎಲ್ಲ ನಿಮ್ಮ ಸುತ್ತ ಇರುವವ್ರನ್ನ ಒಂದು ಒಳ್ಳೆ ಇನ್ಫ್ಲುಯೆನ್ಸ್ ಮಾಡಿ ಒಂದು ಒಳ್ಳೆಯ ಆ, ಬದುಕು ಕಟ್ಕೋಬೋದು ಅನ್ನೋ ಒಂದು ಮೆಸೇಜ್ ಕೂಡ ಇದೆ. ಆ, ಎಲ್ಲರೂ ಅವ್ರವರ ಪಾತ್ರ ಚೆಂದ ತುಂಬಾ ಜಸ್ಟಿಸ್ ಮಾಡಿದ್ದಾರೆ. And I think it's a great watch, entertaining for sure. So ನೀವೆಲ್ಲರೂ ಬಂದು ಲವ್ಲಿನ ಥಿಯೇಟರ್ ಅಲ್ಲಿ ನೋಡಿ.
And I should mention one more thing, ಲವ್ಲಿಯಲ್ಲಿ ನೀವು ಬ್ರೂಸ್ಲಿ ತರ ಫೈಟ್ಸ್ ನೋಡ್ಬೋದು.
<laughs> ಇನ್ನೊಂದು ಮಜಾ ಏನಂದ್ರೆ, Lovely is shot mostly in Karavali.
Oh my God, sir.
<laughs>
And also ಎಷ್ಟು ಆ, ತುಂಬಾ ರಗಡ್ ಮನುಷ್ಯ, ಇದ್- ಎಂಥ ರಫ್ ಅಂಡ್ ಟಫ್ ಮನುಷ್ಯ ಇದ್ರು ಪ್ರೀತಿ ಎಂಥವ್ರನ್ನೂ ಕರಗಿಸ್ಬಿಡುತ್ತೆ ಅನ್ನೋದನ್ನು ನೀವು ಈ ಸಿನಿಮಾದಲ್ಲಿ ನೋಡ್ಬೋದು.
ಹೌದು.
ಎಸ್.